ಆತ್ಮೀಯ ಎಲ್ಲ SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂತೆಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. SSLC ವಾರ್ಷಿಕ ಪರೀಕ್ಷೆಯಲ್ಲಿ ಶೇ.50 ಅಂಕ ಗಳಿಸೋದು ಭಾಳ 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 ಸುಲಭ ಅಂತ ಹೇಳಿದ್ವಿ. ಓನ್ಲಿ 14 ಟೈಪ್ ಸಮಸ್ಯೆಯನ್ನು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, 14 ಹೆಜ್ಜೆ ಇಟ್ಟರೆ ಸಾಕು, ನೀವು ಖಂಡಿತವಾಗ್ಲೂ ಕೂಡ ಶೇ.50ರಷ್ಟು ಅಂಕವನ್ನು ಗಳಿಸ್ಬೋದು ಅಂತೇಳಿ ಈ ಹಿಂದೆ ಹೇಳಿದ್ವಿ. ಆ ನಿಟ್ಟಿನಲ್ಲಿ ಹಿಂದಿನ ವಿಡಿಯೋದಲ್ಲಿ ನಾವು ಮೊದಲನೇ ಹೆಜ್ಜೆ ಅಂದರೆ ಸಮಾಂತರ ಶ್ರೇಣಿಯಲ್ಲಿ 2 ಅಂಕದ ಒಂದು ಪ್ರಶ್ನೆ ಗ್ಯಾರಂಟಿ ಇರ್ತೈತೆ ಅಂತ ಹೇಳಿದ್ವಿ. ಆ 2 ಅಂಕದ ಪ್ರಶ್ನೆ ಯಾವ ಥರ ಕೇಳ್ತಾರೆ ಅನ್ನೋದನ್ನು 2 ಉದಾಹರಣೆ ಬಿಡಿಸಿ ಹೋಮ್ವರ್ಕ್ ಕೂಡ ಕೊಟ್ಟಿದ್ವಿ. ಈ ಒಂದು ವಿಡಿಯೋದಲ್ಲಿ ನಾವು ಎರಡನೇ ಹೆಜ್ಜೆ ಏನಂದ್ರೆ SSLC ವಾರ್ಷಿಕ ಪರೀಕ್ಷೆಯಲ್ಲಿ ಶೇ.50 ಅಂಕ ಗಳಿಸ್ಬೇಕಾದ್ರೆ ಎರಡನೇ ಹೆಜ್ಜೆ ಯಾವುದಂದ್ರೆ 2 ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅನ್ನುವಂಥ ಘಟಕದಲ್ಲಿ ಒಂದು ಪ್ರಶ್ನೆ ಗ್ಯಾರಂಟಿ ಇರ್ತೈತಿ. ಭಾಳ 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 ಸುಲಭ ಇರುವಂಥ ಪ್ರಶ್ನೆ, ಅಷ್ಟೇ ಸುಲಭ ಐತಿ ಅದು ವಿಧಾನ ಬಿಡಿಸೋದು. ಅದು ಹೆಂಗೆ ಮಾಡ್ಬೇಕು ಅನ್ನೋದನ್ನು ಒಂದು ಲೆಕ್ಕ ತಿಳಿಸಿ ಅದಕ್ಕೊಂದು 4-5 ಲೆಕ್ಕಗಳನ್ನು ನಿಮಗೆ ಹೋಮ್ವರ್ಕ್ ಕೊಡ್ತೇವೆ. ಇವತ್ತಿನ ಟಾಸ್ಕ್ ಏನಂದ್ರೆ ನಿಮ್ಮದು ಈ ಲೆಕ್ಕವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ಬಂತಂತ ತಿಳ್ಕೊಂಡು ಈ 5 ಸಮಸ್ಯೆ ಬಿಡಿಸೋದನ್ನು ಕಲ್ತ್ಕೊಂಡು ಬಿಟ್ರೆ ನಿಮಗೆ ಗ್ಯಾರಂಟಿ 2 ಅಂಕ ಬೀಳ್ತವೆ. ಇದಿಷ್ಟನ್ನು ನೀವು ಮಾಡಿ ಅಂತ ಹೇಳ್ತಾ ಇವತ್ತಿನ ಲೆಕ್ಕವನ್ನು ಶುರು ಮಾಡೋಣ. ಇದು 2 ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಲ್ಲಿ ಒಂದು ಸಮಸ್ಯೆಯನ್ನು ಕೇಳ್ತಾರೆ. ಅದು 2 ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಕೊಟ್ಟು ಇದನ್ನು ಬಿಡಿಸಿ ಅಂತ ಅಷ್ಟೇ ಕೊಡ್ತಾರೆ. ಅವರು ಕೊಟ್ಟಿದ್ದಾರೆ ನೋಡಿ, ಕೊಟ್ಟಿರೋ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಬಿಡಿಸಿ, ಏಪ್ರಿಲ್ 2023ರಲ್ಲಿ ಕೇಳಿದಂಥ ಪ್ರಶ್ನೆ. 3x + y = 12, x + y = 6 ಈ ಥರ ಪ್ರಶ್ನೆ ಕೊಟ್ಟಿದ್ದಾರೆ. ಇದನ್ನು ಜಸ್ಟ್ ಬಿಡಿಸಿ ಅಂತ ಹೇಳಿದ್ರೆ ನೀವು ಆದೇಶ ವಿಧಾನದಿಂದ ಬಿಡಿಸ್ಬೋದು, ವರ್ಜಿಸ ವಿಧಾನದಿಂದ ಬಿಡಿಸ್ಬೋದು, ಓರೆ ಗುಣಾಕಾರ ವಿಧಾನದಿಂದ ಬಿಡಿಸ್ಬೋದು. ಯಾವಾಗಲೂ ನಾವು ಈಸಿ ಟು ಡಿಫಿಕಲ್ಟ್ ಹೋಗ್ಬೇಕು. ತುಂಬ ಸುಲಭವಂತ ವಿಧಾನ ಯಾವುದಂದ್ರೆ ವರ್ಜಿಸುವ ವಿಧಾನ, ಎಲಿಮಿನೇಷನ್ ಮೆಥಡ್ ಅಂತ ಕರಿತೀವಿ ನಾವು. ಏನು ಎಲಿಮಿನೇಷನ್ ಮೆಥಡ್ ಅಂದ್ರೆ ನೀವು ಭಾಳಷ್ಟು ರಿಯಾಲಿಟಿ ಶೋ ಒಳಗೆ ಎಲಿಮಿನೇಟ್ ಆಗ್ತಾರ ಅಂತ ಹೇಳ್ತಾರೆ. ಎಲಿಮಿನೇಟ್ ಮಾಡೋದಂದ್ರೆ ಏನು, ಹೊರಗೆ ಹಾಕೋದು. ಇಲ್ಲಿ 2 ರೇಖಾತ್ಮಕ ಸಮೀಕರಣಗಳ ಜೋಡಿಗಳಲ್ಲಿ 2 ಚರಾಕ್ಷರ ಇರ್ತವೆ, ಎಕ್ಸ್ ಮತ್ತು ವೈ. 2 ಚರಾಕ್ಷರಗಳಲ್ಲಿ ಯಾವ್ದಾರ ಒಂದು ಚರಾಕ್ಷರವನ್ನು ಹೊರಗೆ ಹಾಕ್ಬೇಕು, ಎಲಿಮಿನೇಟ್ ಮಾಡ್ಬೇಕಂತ ಅರ್ಥ. ಭಾಳ ಸಿಂಪಲ್ ಇರುವಂಥ ಮೆಥಡ್, ಈಸಿಯಾಗಿ ನೀವು ಸ್ಟೆಪ್ ಬೈ ಸ್ಟೆಪ್ ಅರ್ಥ ಮಾಡ್ಕೊತ ಹೋಗ್ಬೋದು. ನೋಡ್ರಿ ಇಲ್ಲೇ 3x + y = 12, x + y = 6. ಈಗ ಏನು ಮಾಡ್ತಾನೆ ಅಂದ್ರೆ ನಾನು ಫಸ್ಟ್ ಒಂದನೇ ಕೆಲಸ, ಇದಕ್ಕೆ ಒಂದನೇ ಸಮೀಕರಣ ಅಂತ ಹೆಸರು ಕೊಡ್ತೇನೆ, ಸಮೀಕರಣ 1. ಇದಕ್ಕೆ ಎರಡನೇ ಸಮೀಕರಣ ಅಂದ್ರೆ ಸಮೀಕರಣ 2 ಅಂತೇಳಿ ಹೆಸರು ಕೊಡ್ತೇನೆ. ಕೊಟ್ಟಿರೋ 2 ಸಮೀಕರಣಗಳಿಗೆ ಸಮೀಕರಣ 1, ಸಮೀಕರಣ 2 ಅಂತೇಳಿ ಹೆಸರು ಕೊಟ್ಟೆ. ನೆಕ್ಸ್ಟ್ ಕೆಲಸ ಏನಂದ್ರೆ ಎಕ್ಸ್ ಮತ್ತು ವಾಯ್ಗಳಲ್ಲಿ ಯಾವ ಚರಾಕ್ಷರವನ್ನು ನೀವು ಎಲಿಮಿನೇಟ್ ಮಾಡ್ತೀರಿ, ಯಾವುದನ್ನು ವರ್ಜಿಸ್ತೀರಿ ಅನ್ನೋದನ್ನು ತೀರ್ಮಾನ ಮಾಡು. ಯಾವುದನ್ನು ವರ್ಜಿಸ್ಬೇಕಂದ್ರೆ ಯಾವಾಗಲೂ ಯಾವ ಚರಾಕ್ಷರದ ಸಹಗುಣಕಗಳ ಸಮ ಇರ್ತಾವಲ್ಲ ಅವನ್ನ ವರ್ಜಿಸ್ಬೇಕು. ನೋಡಿ, ಇಲ್ಲಿ ವಾಯ್ ಸಹಗುಣಕ ಇಲ್ಲಿ ಏನಿಲ್ಲ ಅಂದ್ರೆ ಒಂದು ಇರ್ತೈತಿ, ಇಲ್ಲಿ ಒಂದೈತಿ. ಹಾಗಾಗಿ ವಾಯ್ ಸಹಗುಣಕ ಸಮ ಐತಿ, ವಾಯನ್ನು ನಾವು ಎಲಿಮಿನೇಟ್ ಮಾಡ್ಬೇಕು, ವಾಯನ್ನು ವರ್ಜಿಸ್ಬೇಕು. ಇನ್ ಕೇಸ್ ಯಾವುದೇ ಚರಾಕ್ಷರದ ಸಹಗುಣಕ ಸಮ ಇರಲಿಲ್ಲ ಅಂದ್ರೆ ಆ ಸಮ ಆಗುವಂಗೆ ಗುಣಿಸ್ಕೋಬೇಕು. ಆಲ್ಮೋಸ್ಟ್ ಒಂದು ಯಾವ್ದಾರ ಚರಾಕ್ಷರ ಸಹಗುಣಕ ಸಮ ಇರುವಂಗೆ ಕೊಟ್ಟಿರ್ತಾರೆ, ಭಾಳ ಸಿಂಪಲ್ ಇರ್ತೈತಿ. ಇಲ್ಲಿ ನಾ ಏನು ಮಾಡ್ತೇನೆಂದ್ರೆ ವಾಯನ್ನು ವರ್ಜಿಸ್ತೇನೆ, ವಾಯನ್ನು ಎಲಿಮಿನೇಟ್ ಮಾಡ್ತೇನೆ. ಹಾಗಾಗಿ ವಾಯ್ ಎಲಿಮಿನೇಟ್ ಮಾಡ್ಬೇಕಾದ್ರೆ ಫಸ್ಟ್ ಕಂಡೀಷನ್ ಸಹಗುಣಕ ಸಮ ಇರ್ಬೇಕು. ಅಂದ್ರೆ ವಾಯ್ ಸಹಗುಣಕ ಒಂದು, ವಾಯ್ ಸಹಗುಣಕ ಒಂದು, ಒಂದನೇ ಕಂಡೀಷನ್ ಕರೆಕ್ಟ್ ಐತಿ. ಎರಡನೇ ಕಂಡೀಷನ್ ಚಿಹ್ನೆಗಳು ವಿರುದ್ಧ ಇರ್ಬೇಕು, ಕ್ಯಾನ್ಸಲ್ ಆಗ್ಬೇಕಲ್ಲ ಅವು. ಇದ್ರ ಚಿಹ್ನೆ ಪ್ಲಸ್ ಐತಿ, ಇದ್ರ ಚಿಹ್ನೆನೂ ಪ್ಲಸ್ ಐತಿ. ಹಾಗಾಗಿ ಇಲ್ಲಿ ಎರಡೂ ಸಮೀಕರಣವನ್ನು ಕೂಡಿಸ್ಬೇಕೋ ಕಳಿಬೇಕು ಅನ್ನೋದು ತೀರ್ಮಾನ ಮಾಡಬೇಕು. ಯಾವಾಗ ಕೂಡಿಸ್ಬೇಕು ಯಾವಾಗ ಕಳಿಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್. ಯಾವಾಗ ಕೂಡಿಸ್ತೇವೆ ನಾವು? ಚಿಹ್ನೆ ಚೇಂಜ್ ಆಗಬಾರ್ದಂದ್ರೆ ಕೂಡಿಸ್ತೇವೆ. ಯಾವಾಗ ಕಳೀತೇವೆ ಅಂದ್ರೆ ನಮಗೆ ಕೆಳಗಿನ ಸಮೀಕರಣ ಚಿಹ್ನೆಗಳು ಚೇಂಜ್ ಆಗಬೇಕು ಅಂತಂದಾಗ ಸಮೀಕರಣ ಒಂದರಲ್ಲಿ ಎರಡನ್ನು ಕಳೆಯಲಾಗಿ ಅಂತ ಬರಿತೀವಿ. ಇಲ್ಲೇನು ಬರೆಯ ನಾವು? ಸಮೀಕರಣ ಒಂದರಲ್ಲಿ ಎರಡನ್ನು ಕಳೆಯಲಾಗಿ ಅಂತ ಬರೆದ್ವಿ. ಯಾಕೆ ಕಳೆಯಗತ್ತೆ ಅನ್ನೋದು ಅರ್ಥ ಆಯ್ತಲ್ಲ. ಯಾಕೆ ಕಳಿಬೇಕಂದ್ರೆ ನಾವು ವಾಯ್ ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಚಿಹ್ನೆ ವಿರುದ್ಧ ಆಗಬೇಕು. ಚಿಹ್ನೆ ಯಾವಾಗ ವಿರುದ್ಧಕ್ಕವು? ಈ ಸಮೀಕರಣದಲ್ಲಿ ಈ ಸಮೀಕರಣ ಕಳೆದಾಗ ಕೆಳಗಿನ ಸಮೀಕರಣ ಚಿಹ್ನೆಗಳು ಪ್ಲಸ್ ಇದ್ದಿದ್ದೆಲ್ಲ ಮೈನಸ್ ಹಾಕವು, ಮೈನಸ್ ಇದ್ದು ಪ್ಲಸ್ ಹಾಕವು. ಆ ಉದ್ದೇಶಕ್ಕೆ ಕಳೀತದೆ. ಹಾಗಾಗಿ ಯಾಕೆ ಕಳೀತಾರ ಅನ್ನೋದು ಗೊತ್ತಿರ್ಬೇಕು. ನೋಡಿ, ಇದು ಪ್ಲಸ್ ಎಕ್ಸ್ ಐತಿ, ಮೈನಸ್ ಎಕ್ಸ್ ಆಯ್ತು, ಇದು ಪ್ಲಸ್ ವೈ ಆಯಿತು, ಮೈನಸ್ ವೈ ಆಯಿತು, ಪ್ಲಸ್ ಆರ್ ಇತ್ತು, ಮೈನಸ್ ಆರ್ ಆಯ್ತು. ಇವಾಗ ಏನು ಮಾಡ್ಬೇಕಾದ್ರೆ ಕೆಳಗಿನ ಚಿಹ್ನೆಗಳನ್ನು ಕನ್ಸಿಡರ್ ಮಾಡಬೇಕು. ಈಗ ಪ್ಲಸ್ 3x minus 1x ಕೂಡಿಸ್ಬೇಕೋ ಕಳಿಬೇಕು ಅನ್ನೋದು ನಮ್ಮ ತೀರ್ಮಾನ ಅಲ್ಲದು, ಇಲ್ಲಿ ಚಿಹ್ನೆಗಳ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ಚಿಹ್ನೆ ಪ್ಲಸ್ ಐತಿ, ಇದು ಮೈನಸ್ ಐತಿ. ಒಂದು ಪ್ಲಸ್ ಒಂದು ಮೈನಸ್ ಇದ್ರೆ ಕಳಿಬೇಕು. ಮೂರೊಳಗೆ ಒಂದು ಕಳೆದ್ರೆ 2x ಉಳಿತೀವಿ. ನೆಕ್ಸ್ಟ್ ಇಲ್ಲಿ ಪ್ಲಸ್ ವೈ ಮೈನಸ್ ವೈ, ಒಂದು ಪ್ಲಸ್ ವೈ ಒಂದು ಮೈನಸ್ ವೈ ಅಂದ್ರೆ ಕ್ಯಾನ್ಸಲ್ ಆಯ್ತು. ಅಂದ್ರೆ ಒಂದು ವೈ ಒಳಗೆ ಒಂದು ವೈ ಹೋದ್ರೆ 0 ಅಂತ ಅರ್ಥ. ಡೈರೆಕ್ಟ್ ಕ್ಯಾನ್ಸಲ್ ಮಾಡಿದ್ವಿ. Is equal to plus 12 minus 6, ಒಂದು ಪ್ಲಸ್ ಒಂದು ಮೈನಸ್ ಇದ್ರೆ ಕಳಿಬೇಕು. 12ರಾಗ 6 ಕಳೆದ್ರೆ 6 ಬಂತು. ಇವಾಗ ಸಮೀಕರಣ ಬಿಡಿಸೋದಂದ್ರೆ ಸಮೀಕರಣದಲ್ಲಿರುವಂಥ ಚರಾಕ್ಷರದ ಬೆಲೆಯನ್ನು ಕಂಡುಹಿಡಿಯೋದಂತ ಅರ್ಥ. ಎಕ್ಸ್ ಬೆಲೆ ಕಂಡುಹಿಡಿಯೋದು ನಮ್ಮ ಉದ್ದೇಶ. ಎಕ್ಸ್ ಜೊತೆ 2 ಇಲ್ಲಿ ಏನು ಮಾಡ್ತೈತಿ? ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. X is equal to 6/2. 6ಕ್ಕೆ 2ರಿಂದ ಭಾಗಿಸಿದ್ರೆ 2 ಒಂದ್ಲೇ 2 ಮೂರಲೇ 6. X is equal to 3. ಒಂದು ಬೆಲೆ ಸಿಗ್ತೀವಿ ನಮ್ಗೆ. ಇಲ್ಲಿ ತನಕ ಮಾಡಿದ್ರೆ ನಿಮಗೆ ಒಂದು ಅಂಕ ಸಿಗ್ತದೆ. ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಒಂದು ಚರಾಕ್ಷರದ ಬೆಲೆ ಕಂಡುಹಿಡಿತೀರಿ. ಈ ಚರಾಕ್ಷರದ ಬೆಲೆಯನ್ನು ಸಮೀಕರಣ 1 ಅಥವಾ 2ರಲ್ಲಿ ಆದೇಶ ಮಾಡಿ ಇನ್ನೊಂದು ಚರಾಕ್ಷರದ ಬೆಲೆ ಕಂಡುಹಿಡಿಬೇಕು. ಸಮೀಕರಣ 1ರಲ್ಲಿ ಎಕ್ಸ್ ಬೆಲೆ ಆದೇಶಿಸಲಾಗಿ ಸಮೀಕರಣ ಆ್ಯಸ್ it is ಬರ್ಕೋತೇನೆ ನಾನು. ಏನೈತೆ ಅದು ಸಮೀಕರಣ? 3x plus y is equal to 12. ಈಗ ಎಕ್ಸ್ ಇದ್ದಲ್ಲೇ 3ನ್ನು ತುಂಬೋಣ. 3 ಇಂಟು ಎಕ್ಸ್ ಅಂದ್ರೆ 3 plus y is equal to 12. 3 ಮೂರಲೇ 9 plus y is equal to 12. 9 ಇಲ್ಲಿ ಪ್ಲಸ್ ಐತಿ, ಈ ಕಡೆ ಕಳಿಸಿದ್ರೆ ಮೈನಸ್ ಆಗ್ತೈತಿ. 12 ಮೈನಸ್ 9 ಆಯಿತು. ಈ ಕಡೆ ಏನು ಉಳಿತು? ವಾಯ್ ಉಳಿತು. ಪ್ಲಸ್ 12 ಮೈನಸ್ 9, ಒಂದು ಪ್ಲಸ್ ಒಂದು ಮೈನಸ್ ಇದ್ರೆ ಕಳಿಬೇಕು. 12 9 ಕಳೆದ್ರೆ 3, y is equal to 3. X ಬೆಲೆನೂ ಸಿಕ್ತು, ವಾಯ್ ಬೆಲೆನೂ ಸಿಕ್ತೀವಿ ನಮ್ಗೆ. X is equal to 3, y is equal to 3. ಈ ಥರ ಸಮೀಕರಣದಲ್ಲಿರುವ ಎಕ್ಸ್ ಮತ್ತು ವಾಯ್ ಬೆಲೆ ಕಂಡುಹಿಡಿದು ಬಿಟ್ರೆ ನಿಮಗೆ ಎರಡಕ್ಕೆ ಎರಡು ಅಂಕ ಭಾಳ ಸುಲಭವಾಗಿ ಸಿಗ್ತವೆ. ಈ ಸಮಸ್ಯೆ ಯಾವ ಥರ ಬಿಡಿಸಿದ್ವಿ ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ಅರ್ಥ ಮಾಡಿಕೊಂಡು ಇಲ್ಲೊಂದು 4 ಸಮಸ್ಯೆ ಕೊಟ್ಟಿದ್ವಿ. ಆಲ್ಮೋಸ್ಟ್ ಇವು ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆಗಳು, ಸಪ್ಲಿಮೆಂಟ್ರಿ ಒಳಗೆ ಕೇಳಿದಂಥ ಪ್ರಶ್ನೆಗಳು, ಸ್ಟೇಟ್ ಲೆವೆಲ್ ಪ್ರಿಪ್ರೇಟರಿ ಒಳಗೆ ಕೇಳಿದಂಥ ಪ್ರಶ್ನೆಗಳು. ಆಲ್ಮೋಸ್ಟ್ ನೋಡಿಲ್ಲ, ಯಾವ್ದಾರ ಒಂದು ಚರಾಕ್ಷರದ ಸಗುಣಕ ಸಮ ಕೊಟ್ಟಿರ್ತಾರೆ ನೋಡಿರಿ, ಯಾವ ಆ ಥರ ಗುಣಿಸೋ ಆ ಥರ ಕೊಟ್ಟಿಲ್ಲ ನೋಡಿ. ಇಲ್ಲಿ ಫಸ್ಟ್ ಒನ್ ನೋಡ್ರಿ, ಇಲ್ಲಿ ಪ್ಲಸ್ ವೈ ಮೈನಸ್ ವೈ ಐತಿ, ಸಗುಣಕ ಸಮ ಐತಿ, ಚಿಹ್ನೆನೂ ವಿರುದ್ಧ ಐತಿ, ಹಾಗಾಗಿ ನೇರವಾಗಿ ಕ್ಯಾನ್ಸಲ್ ಆಕೈತಿ. ಇಂಥ ಸಂದರ್ಭದಲ್ಲಿ ನೀವು ಏನು ಮಾಡ್ಬೇಕಂದ್ರೆ ಸಮೀಕರಣ 1 ಮತ್ತು 2 ಕೂಡಿಸಲಾಗಿ ಅಂತ ಹೇಳಬೇಕು. ಇದು ಸಮೀಕರಣ 1 ಸಮೀಕರಣ 2 ಅಂತೇಳಿ ಡೈರೆಕ್ಟ್ ಒಂದು ಗೆರೆ ಹಾಕಿ ಕೂಡಿಸಲಾಗಿ ಅಂತೇಳಿ ಕೆಳಗಿನ ಚಿಹ್ನೆಗಳು ಚೇಂಜ್ ಆಗಬಾರ್ದು. ಇವು ಆ್ಯಸ್ it is ಉಳಿಬೇಕಂದ್ರೆ ಕೂಡಿಸಲಾಗಿ ಅಂತ ಹೇಳಬೇಕು. ಆ ಥರ ಮಾಡಿ ನೇರವಾಗಿ ನೀವು ಬಿಡಿಸ್ಬೋದು. ಹಾಗಾಗಿ ಇದನ್ನು ಅರ್ಥ ಮಾಡಿಕೊಂಡು ಇವು 4 ಸಮಸ್ಯೆ ಬಿಡಿಸ್ರಿ. ಇದು ಎರಡನೇ ಹೆಜ್ಜೆ. ಮುಂದಿನ ವಿಡಿಯೋದಲ್ಲಿ ಮೂರನೇ ಹೆಜ್ಜೆ ಯಾವ ಥರ ಇಡಬೇಕು, ಏನೆಲ್ಲ ಮಾಡೋಕ್ಕೆ ಸಾಧ್ಯತೆ ಐತೆ ಅನ್ನೋದನ್ನು ನೋಡೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.